ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಶುಕ್ರವಾರ ಮಧ್ಯಾಹ್ನ ನಾನು ಬಂದಿದ್ದೀನಿ. ಆ್ಯಸ್ ಯೂಶುವಲ್ ನಾನು ಬಂದಿದ್ದೀನಿ ಅಂದರೆ ಏನಾದರೂ ವಿಷಯಗಳಿರುತ್ತೆ, ವಿಷಯದ ಗೊ- ಜೊತೆ ಚರ್ಚೆ, ಚರ್ಚೆಯ ಜೊತೆ ಅದಕ್ಕೆ ಟಾಂಗ್ಗಳು ಯಾರು ಕೊಟ್ಟಿದ್ರೆ, ಏನಾದರೂ ಮಾಡಿದರೆ. ಸೊ ಆ್ಯಸ್ ಯೂಶ್ವಲ್ ಆಗಿ ನಾನು ಬಂದಿದ್ದೀನಿ, ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಅಂತ ಹೇಳ್ತಾ, ಸ್ನೇಹಿತರೆ, ಶುಕ್ರವಾರ ಎಲ್ಲರಿಗೂ ಒಳ್ಳೆಯದಾಗಲಿ, ನಮಾಜ್ ಮಾಡೋವಂಥ ಮುಸಲ್ಮಾನರಿಗೆ ಒಳ್ಳೆಯದಾಗಲಿ, ಅವರಲ್ಲಿ ಕೆಟ್ಟತನ ಹೋಗಲಿ, ಒಳ್ಳೆತನ ಬರಲಿ, ಭಯೋತ್ಪಾದನೆ ನಿಲ್ಲಿ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ನಮ್ಮ ಸಿದ್ದರಾಮಯ್ಯನವರು ಭಾಳ ಭಾಳ ಮಾತಾಡಿದರು. ಸಿದ್ದರಾಮಯ್ಯ ಅವರು ಏನಂತ ಮಾತಾಡಿದರು ಸಿದ್ದರಾಮಯ್ಯ ಅವರು ಅಂತ ಅಂದರೆ, ರೀ, ಪುಲ್ವಾಮಾನೂ ಲೆಕ್ಕ ಕೊಡಲಿಲ್ಲ, ಪುಲ್ವಾಮಾ ಯಾಕ್ರಿ ಹೋಗ್ ಹೋಗ್ತಾಯಿತ್ತು? It's A ಇದು ಏನು ಸೆಕ್ಯೂರಿಟಿ ಫೇಲ್ಯೂರು, ಕೇಂದ್ರ ಸರ್ಕಾರದ ವೈಫಲ್ಯ, ಅಲ್ಲಿ ಯಾರೂ ಮಿಲ್ಟ್ರಿ ಇರಲಿಲ್ಲ ಅಂತ ಪುಲ್ವಾಮಾದನ್ನು ಮಾತಾಡಿದ್ರು. ತದನಂತರದಲ್ಲಿ ಪೆಹಲ್ಗಾಮ ಆಯಿತು, ಅಲ್ಲಿ ಮಿಲ್ಟ್ರಿ ಅವ್ರು ಇರಲಿಲ್ಲ, ಇನ್ನು ಇಂಟೆಲಿಜೆನ್ಸ್ ಫೇಲ್ಯೂರ್ ಅದು ಇದು ಅಂತ ಬಾರಿ ಬಾರಿ ಭಾಳ ಮಾತಾಡಿದ್ರು. ನಾನಿದೇ ಸಿದ್ದರಾಮಯ್ಯ ಅವ್ರಿಗೆ ಕೇಳೋದು, ಎರಡು ಸಾವಿರದ ಒಂಬತ್ತರಲ್ಲಿ ನಿಮ್ಮದು ಇದೇ ರೀತಿ ಆಗಿತ್ತಲ್ಲ ಸಿದ್ದರಾಮಯ್ಯನವರೇ, ಸೊ ಆವಾಗ ನೀವು ಯಾವ ರೀತಿ ಏನು ಎತ್ತ ಇದು ಮಾಡಿದ್ರಿ? ಈಗ ಅದೆಲ್ಲ ಬೇಡ. ಮಂಗಳೂರಲ್ಲಿ ನಿಮ್ಮದೇ ಸರ್ಕಾರದಲ್ಲಿ ಒಬ್ಬಂದು ಕೊಲೆ ಆಯಿತು. ಕೊಲೆ ಆದಂಥ ಸಂದರ್ಭದಲ್ಲಿ ಏನು ಮಾಡಿದ್ರಿ? ನಿಮ್ಮದು ಇಂಟೆಲಿಜೆನ್ಸ್ ಫೇಲ್ಯೂರು. ಸೊ ಈಗ ನೀವು ರಾಜೀನಾಮೆನ ಕೊಡ್ತೀರಾ? ಕೊಡೋದಕ್ಕೆ ಸಾಧ್ಯ ಇದೆಯಾ? ಸೊ ಇದೆಲ್ಲ ವಿಷಯಗಳು ಬಂದಂಥ ಸಂದರ್ಭದಲ್ಲಿ ನೀವು ಸಿದ್ದರಾಮಯ್ಯ ಅವರೇ ದಯಮಾಡಿ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾವ ರೀತಿ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಗೊತ್ತಿಲ್ಲ. ಈಗ ನಿಮ್ಮ ನಿಮ್ಮ ಇದರಲ್ಲೇ ಗುಪ್ತಚರ ಇಲಾಖೆ ಮಾಹಿತಿ ಫೇಲ್ಯೂರ್ ಆಗಿರುತ್ತೆ. ಸೊ ಈಗ ಯಾವ ರೀತಿ ಇದನ್ನು ಹೇಗೆ ಸಮಾಜಕ್ಕೆ ಹೇಳ್ತೀರಾ? ಇದು ನಿಮಗೆ ಬಿಟ್ಟಿದ್ದು. ಸೊ ಎಲ್ಲ ರೀತಿಲೂ ಇರುತ್ತೆ. ನೂರ ನಲ್ವತ್ತು ಕೋಟಿ ದೊಡ್ಡ ದೇಶದಲ್ಲಿ ಕೆಲವೊಂದು ಅವಘಡಗಳಾಗುತ್ತೆ, ಆಗಲ್ಲ ಅಂತ ನಾವು ಹೇಳಲ್ಲ. ಆದರೆ ನೀವು ಅದನ್ನೇ ಟಾಮ್ ಟಾಮ್ ಮಾಡ್ಕೊಂಡು ಇಲ್ಲಿ ಬಿಟ್ಟಿ ಭಾಗ್ಯಗಳನ್ನ ಇಟ್ಕೊಂಡು ಇಲ್ಲಿ ನಮಗೆಲ್ಲ ತೊಂದರೆ ಕೊಟ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಸ್ನೇಹಿತರೆ, it's a signing off, it's yours Karthik. ನಮಸ್ಕಾರ.